ಚಲೋ ಇದಿರಲ್ಲ? ಮತ್ತೇನ್ ಆವಾಜ ಬರವಲ್ದಲ್ಲ ನಿಮ್ದು? ಇನ್ನೊಂದ್ ಸ್ವಲ್ಪ ಹುರುಪ, ಎರಡನೇ ನಾಟಕ ಐತಿದ.
ಹಲೋ.
ಇವತ್ ಲಾಸ್ಟ್ ಒಂದ್ ನಾಟಕ ಐತಿ, ಮತ್ ಬರಂಗಿಲ್ಲ ನಾ. ನೀವು ಬಾ ಅಂದ್ರನು ಬರಂಗಿಲ್ಲ ನಾ. ಹುರುಪ ಅವನ ಮಕ್ಕೊಂಡ್ ಬಿಡ್ರಿ. ಗಡಬಡ್ಸಿ ನಾನ ನೀರಿಗ ಹೊಂಟ್ರ, ಗಡಬಡ್ಸಿ ನಾನು ನೀರಿಗ ಹೊಂಟ್ರ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ. ಗಡಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ಗಡಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ ಎಳ ಪಟ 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 ಎಳ ಪಟ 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 ಪಟ. ಕಾಲೇಜ್ ಹುಡುಗರ ಟಕ ಮಕ ನೋಡುದ ಮನದಾಗ ಆಗತೈತಿ ದಡ ದಡ ದಡ, ಮನದಾಗ ಆಗತೈತಿ ದಡ ದಡ ದಡ. ಹುಡುಗಿ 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 ದುದುನಿ ಹುಡುಗಿ, ದುದುನಿ ದುದುನಿ ಹುಡುಗಿ ದುದುನಿ ಹುಡುಗಿ.
ನಡೂರಾಗ
ಕಾಡದಾರ.
ಕಚ್ಚ ಕಚ್ಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ದುದನಿ ಹೆಣ್ಣಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ. ಇಲ್ಲ ಕೂತಾರಲ್ಲ, ಯಾರಂಜಿಕಿ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕಿ ನನಗಿಲ್ಲ. ಸಾಕಮ್ಮ. ಹೊಡಿತ ಯವ್ವ ನನ್ನ ಗಡಿಗೆ ಹೊಡಿತ. ಏ ನಿನ್ನ ಸತ್ಯನ ಸಾಲಿನ ಪಿಡಗ್ ಬರ್ಲಿ ಏಳ ಮ್ಯಾಗ. ಏನ್ ಅಲ್ಲೇ ಮಕ್ಕೊಂಡ್ ಬಿಟ್ರಿ ಏನ್ರಿ?
ಯಪ್ರೋ ನಂದು ಮುರಿದ್ರು, ಯಪ್ರೋ ನಂದು ಮುರಿದ್ರು.
ಉದ್ದ ಸ್ಕ್ರೂ ಡ್ರೈವರ್ ಮುರಿದು.
ಏ ಮುಲ್ಲ, ಹಳೆ ಮುಲ್ಲ, ಯಾಕ ಎದ್ರಿ ಬರೋ ಈ ಹುಡುಗಿ ಕಾಣಂಗಿಲ್ಲ ನಿನ್ ಕಣ್ಣಾಗ?
ಏ ಏ ಏ, ಕಬರ್ಗಡೆ ಹಣ್ಣ. ಅಲ್ಲ, ಸುಮ್ಮನೆ ನಿತ್ತವಾಗ ಆ ಗುರಣ್ಣ ಗೌಡನ ಕಾಕಾನ ಕ್ವಾಣ ಹಾದಂಗ ಬಂದ್ ಹಾದ ಕಿಸಿಂದ್ರ, ಅಲ್ಲ ಹುಡುಗಿ ಏನಾರ ಕೇಳ್ತಿಯಲ್ಲ. ಅಲ್ಲ, ಹ್ಯಾಂಗ್ರೆ ಆಗಾಕತ್ತೇನ ಮೈಯಾಗ?
ಅಲ್ಲ,
ಈಗ ಹೇಳ್ಬಿಡು, ಎಲ್ಲ ಸುದ್ದ ಮಾಡಿ ಕಳಿಸ್ತೀನಿ.
ಬ್ಯಾಡ ಬ್ಯಾಡ, ಯಾಕ ಒಂದ್ ಸ್ವಲ್ಪ ಬಾಯಿ ಹಿಡ್ದು ಹಿಡ್ಕೊಂಡ್ ಮಾತಾಡ.
ಅಲ್ಲ ಹುಡುಗಿ, ಬಾಯಿ ನಾಯನ್ ಉದ್ದು ಬಿಟ್ಟಿನಂತ ಕೇಳಕತ್ತಿದೀನಿ.
ಹ್ಮ್ ಹೋಗ್ ಹೋಗ್.
ಅಲ್ಲ ಹುಡುಗಿ, ಮೊದಲೇ ನನಗ ಹುಚ್ಚಿಡಿಸಿ ತಲೆ ಕೆಡಿಸ್ಬೇಡ.
ಆ ಎಲ್ಲಿ ಹೋಗ ಸಮರ ಕಸಿ ತರಕ್ ಹೋಗಿನಿ. ಎಬ್ಬಸ್ತೀನಿರ ಮಮ್ಮಿ, ಎಬ್ಬಸಾಕ ಕರ್ಸ್ಯಾರ ನನಗ. ಅಲ್ಲ, ಹುಚ್ಚ ಹಿಡಿದ್ರ ದವಾಖಾನಿಗೆ ಹೋಗಿ ಎಲ್ಲ ಕಮ್ಮಿ ಆಕೈತಿ. ನನ್ನ ಎದುರು ಹೇಳಿದ್ರ ನಾ ಏನ್ ಮಾಡ್ಬೇಕ?
ಅಲ್ಲ ಹುಡುಗಿ, ನಿನ್ನಂತ ಹರೇದ ಹುಡುಗಿಯರು ನೋಡಿ ಹುಚ್ಚಿಡ್ದ ತಲೆ ಕೆಟ್ಟು ಬಿಟ್ಟೈತೆ ನನಗ.
ಅಲ್ಲ ಮಾರಾಯ, ನಾ ನನ್ ಸನಿಲ್ಲ, ನಿನ್ ತಲಿ ಕಟ್ರ ನನಗೆ ಹೆಂಗ್ ಗೊತ್ತಾಕೈತಿ?
ಏನಂದಿ ಹುಡುಗಿ?
ನಿನ್ ತಲಿ ಕೆಟ್ರ ಹೆಂಗ್ ಗೊತ್ತಾಕೈತಿ ಅಂದ.
ಅಲ್ಲ ಹುಡುಗಿ, ನಿನ್ನ ಮಸ್ ನಿಮ್ಮಂತ ಹರೇದ ಹುಡುಗಿಯರು ನೋಡಿ ಹುಚ್ಚಿಡ್ದ ತಲೆ ಕೆಟ್ಟೈತೆ ಪೋರಿ.
ಆಯಯ್ಯಯ್ಯ, ಅಲ್ಲ ಮಾರೇ, ನಿನ್ ತಲಿ ಕೆಟ್ರ ಕಡಿಲಾಕ ಅಲ್ಲೇ ಬೊಗಣಾರ ಬೀಳಾಕ. ಮೊದಲ ನನ್ನ ಗಡಿಗೆ ಹೊಡೆದೈತಿ, ನನ್ನ ಗಡಿಗೆ ರೊಕ್ಕ ಕೊಡು, ಇಲ್ಲ ಅಂದ್ರ ನೋಡ ಮತ್ತ.
ಏನಂದಿ?
ನನ್ನ ಗಡಿಗೆ ಹೊಡೆದೈತಿ, ರೊಕ್ಕ ಕೊಡು ಅಂದ.
ಮೊಸರಿನ ಗಡಿಗೆ ರೊಕ್ಕ ನಾ ಕೊಡ್ಬೇಕಾ?
ಹ್ಮ್ ಕೊಡಬೇಡ, ನಿಮ್ಮ ಅಪ್ಪ ಕೊಡ್ತಾನ.
ಹೆಂಗೈತಿ ನಿನ್ನ ಮೈಯಾಗ?
ಹಾ, ನೀ ಕೊಡ್ದ ನಿಮ್ಮ ಅಪ್ಪ ಕೊಡ್ತಾನೆ ಏನ್ ಗಡಿಗೆ ಹೊಡೆದ ರೊಕ್ಕ? ಅಲ್ಲ, ನೀನೇ ಹೊಡೆದಿಲ್ಲ ನನ್ನ ಗಡಿಗೆ.
ಏ ಏ ಏ ಹುಡುಗಿ, ಈ ನಿನ್ನ ಗಡಿಗೆ ಯಾರ ಹೊಡೆದಿರ್ಬೇಕ, ನಾ ಮಾತ್ರ ಹೊಡೆದಿಲ್ಲ.
ಆಯ್. ಏ ಮಾರಯ್ಯ, ನೀ ಕೊಡ್ತೀ ಏನ್ ಇಲ್ಲ ಅಷ್ಟೇ ಹೇಳ ನನಗ.
ಅಲ್ಲ ಹುಡುಗಿ, ಕೊಡೋದು ಏನದು?
ರೊಕ್ಕ ರೊಕ್ಕ.
ಏ ಏ ಹುಡುಗಿ, ಅಷ್ಟ್ಯಾಕೆ ಅರ್ಜೆಂಟ್ ಮಾಡ್ತೀಯ? ಸ್ವಲ್ಪ ಸಮಾಧಾನ ನಿಂದ್ರು, ಕೊಡ್ತೀನಿ ನಿನ್ನ ಕೈಯಾಗ.
ನಾ ಏನ್ ಕೊಂಡ್ರ? ಅಯ್ಯಯ್ಯ.
ಕೊಡೋದಿಲ್ಲ ಅಂದ್ರ ಮಾಡಕ್ಕೇನೀಗ?
ಆ ಕೊಡೋದಿಲ್ಲ ಅಂದ್ರ ಚಲೋ ಆತ್ ಹೇಳ. ಇಲ್ಲಿ ಕೇಳ, ಇಲ್ಲಿ ಎಲ್ಲಾರು ಕುಂತಾರಲ್ಲ, ಅವ್ರ ಅತ್ಯಾಗ ಲಬ್ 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 ಹೊಯ್ಕೊಂಡ ಇವ ನನ್ನ ರೇಪ್ ಮಾಡಕ್ ಬಂದಾನ ಅಂತ ಹೇಳ್ಬಿಡ್ತೀನಿ.
ಏ ಏ ಏ ಹುಚ್ಚು ಪ್ಯಾಲಿ ಹುಡುಗಿ, ಹಂಗ ಮಾಡಾಕ್ ಹೋಗ್ಬೇಡ. ಯಾಕಂದ್ರ ಈ ಕ್ವಾರಾಳಿ ಊರಾಗ ನನಗಂತರೂ ಹೆಣ್ಣು ಯಾರು ಕೊಡಲಾಗ್ಯಾರ. ಅಂತದ್ರಾಗ ನೀ ಲಬ್ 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 ಅಂತ ಹೊಯ್ಕೊಂಡು ಬಿಟ್ರೆ ಮುಂದ ನನ್ನ ಗತಿ ಏನ ಬಾನಾಮತಿ?
ಹಂಗಾರ ರೊಕ್ಕ ಕೊಡು ಮತ್ತಂದ್ರ. ಅಲ್ರಿ, ಹಂಗಾರ ಇವಂದು ಇನ್ನೂ ಮದ್ವೆ ಆಗಿಲ್ಲ ಅಂತ ಕಾಣಿಸ್ತೈತಿ.
ಏ
ಸುಮ್ಮರ್ರಿ. ಹಂಗಾರ ಇವನು ಒಂದ್ ಕೈ ನೋಡ ಬಿಡ್ಬೇಕು ನಾನು. ಹಂಗಾರ ಕೊಡ್ರಲ್ಲ ರೊಕ್ಕ.
ಏ ಏ ಹುಡುಗಿ, ಅಷ್ಟ್ಯಾಕ ಅರ್ಜೆಂಟ್ ಮಾಡ್ತೆ?
ಸುಮ್ಮರ್ರೆ.
ಸ್ವಲ್ಪ ಸಮಾಧಾನ ನಿಂದ್ರ ಕೊಡ್ತೀನಿ.
ಅಯ್ಯಯ್ಯ ಮಾಮ, ಏನದು ಕೊಡುವುದು?
ಅಲ್ಲ ಹುಡುಗಿ, ಕುಡು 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 ಅಂದ್ರೆ ಹ್ಯಾಂಗ ಕೊಡ್ಲಿ? ನಿನ್ನ ಮೊಸರಿನ ರೇಟ್ ಅಷ್ಟು ಹೇಳು.
ಹೇಳೇನಾ? ಇಲ್ಲಿ ಕೇಳ ಮಾಮ, ನಾನ ಬ್ಯಾರನೇ ತಿಳ್ಕೊಂಡಿದ್ದು ನೋಡು. ನಮ್ಮಪ್ಪ ಬರ್ತಾನ, ಕೊಡು ಕೊಡು ಜಲ್ದಿ ಕೊಡು.
ಅದೇ ನಿನ್ನ ಮಸ್ ಮೊಸರಿನ ರೇಟ್ ಎಷ್ಟು ಹೇಳು.
ನನ್ನ ಮೊಸರಿನ ರೇಟ ನೋಡ್ ಮಾಮ, ನನ್ನ ಗಡಿಗೆ ರೇಟ ಐದ್ನೂರು ರೂಪಾಯಿ, ನನ್ನ ಒಳಗಿನ ಮೊಸರಿನ ರೇಟ ಐವತ್ತು ರೂಪಾಯಿ.
ನೋಡ್ ಹುಡುಗಿ, ನಾ ಮೊಸರಿನ ರೊಕ್ಕ ಅಷ್ಟೇ ಕೊಡವ, ಈ ನಿನ್ನ ಗಡಿಗೆ ರೊಕ್ಕ ಕೊಡಕ್ ಆಗಂಗಿಲ್ಲ.
ಹಾ, ಯಾಕ ಕೊಡಂಗಿಲ್ಲ? ಅಲ್ಲ, ಈಗ ಕೊಡ್ತಿ ಅಂದಿಯಲ್ಲ, ಸೀದಾ ಕೊಡು ನನ್ ರೊಕ್ಕ.
ಅಲ್ಲ ಹುಡುಗಿ, ಈ ನಿನ್ನ ಗಡಿಗೆ ಬ್ಯಾರೆ ಯಾರ ಹೊಡೆದಿರ್ಬೇಕ, ಅದನ್ನ ತಂದು ನನ್ನ ಮುಂದೆ ಹೇಳಬೇಡ ನೀ. ನಾ ಮೊಸರಿನ ರೊಕ್ಕ ಅಷ್ಟೇ ಕೊಡವ.
ಏನೇನ ನೋಡ, ಅಲ್ಲ ನನ್ನ ಗಡಿಗೆ ನೀನ ಹೊಡೆದಿದ್ದಲ್ಲ, ಮತ್ತೆ ಯಾರ ಕೈ ಅಂದ್ರೆ ಗಡಿಗೆ ಹೊಡ್ಸ್ಕೊಂಡೆ ಅಂತ ಕೇಳ್ತಿಯಲ್ಲ, ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನ್ರ ಐತಿ ನಿನ್ನ ಅಂತ್ಯಾಗ?
ಏ ಏ ಖಬರ್ಗೇಡಿ ಹಣ್ಣ, ಈ
ಹಾ, ನೀ ಎಟ್ಟ ಬರಿಗಟ್ಟಿ ಎಟ್ಟರತ್ತಿ ಖಬ್ರಿ ಗಡಿ ಆತಂದ?
ಈ ನಿನ್ನ ಗುಂಡನ ಗಡಿಗೆ ಇನ್ನುವರೆಗೂ ಯಾರೂ ಮುಟ್ಟೇ ಇಲ್ಲ.
ಇಲ್ಲ ಮಾಮ, ನೀನು ಸಿಂಗಲ್, ಇನ್ನು ಮಿಂಗಲ್ಲ ಆಗಿನ ಹೇಳ.
ಕುಡು ರೊಕ್ಕ.
ಹಂಗಾರ ಮಾಮ ಜಲ್ದಿ ಜಲ್ದಿ ರೊಕ್ಕ ಕೊಡು, ನಮ್ಮಪ್ಪ ಬಂದು ಭಾಳ ಹೋದತ. ಏ ಮೂಳ ಹಳೆ ಮೂಳ, ಕೊಡ್ ರೊಕ್ಕ ಕೊಡ.
ನಿಂದ್ರ ಹುಡುಕ್ಯಾಡಕತ್ತೀನಿ ಕಿಸೆದಾಗ.
ಆ ಬರೇ ಅಲ್ಲೇ ಪುಕ್ಷಟಿ ಮಾತು ಹೇಳೋದಲ್ಲ, ತೆಗೆದು ತೋರಿಸ್ಬೇಕೆಲ್ಲ. ಅಯ್ಯೋ ತಂದ ನೋಡು.
ಒಂದು ಮೂರು
ಆ ಯಾಟ ನಿಮ್ಮ ಅಪ್ಪ ಹೇಳ್ತಾನೇನು?
ಎರಡು ಬರಬರ.
ನೀ ಯಾಕೆ ಹೇಳ್ತಿ? ಸುಮ್ ಪುಕ್ಷಟಿ ಮಾತು ಹೇಳ್ಬೇಡ, ಸುಮ್ ಕುಂದ್ರಿ.
ಏ ನನಗೆ ಎಣಸಾಕ ಬರಲ್ಲ, ನೀನೇ ಎಣಸು.
ಒಂದು, ಎರಡು, ಮೂರು, ನಾಲ್ಕು, ಐದು. ಅಲ್ಲ ನಿಂಗವ್ರೆ, ನಾನು ನಾನು ನಿಮಗೊಂದು ಮಾತು ಕೇಳಬೇಕು, ತಪ್ಪು ತಿಳ್ಕೊಬೇಡ್ರಿ.
ಅದು ಏನ ಹುಡುಗಿ?
ಹಂಗಾರ ನಿಂಗು ಮಾಮ ಅವ್ರಿ, ನಿಮ್ದಿನ್ನೂ ಮದ್ವಿ ಆಗಿಲ್ಲ ಏನ್ರಿ?
ಏ ಆಗಿಲ್ರಿ.
ರೊಕ್ಕ ಕೊಟ್ರಲ್ಲ ಮಕ್ಳು ಇದ್ದಂಗ ಅನಸ್ತಾವ ನಿಮ್ಮ ಅಂತ್ಯಾಕ. ಹಂಗಾರ ನಾ ನಿಮ್ಮನ್ನು ಮದ್ವಿ ಮಾಡ್ಕೋಬೇಕಂತ ಮಾಡೀನ್ರಿ.
ಅಂತೂ ಇಂತೂ ನಂದು ನಸೀಬ್ ತೆಗ್ದಂಗ ಆತ್ರಿ. ಅಲ್ರಿ ಅಲ್ರಿ, ಈ ಕ್ವಾರಳಿ ಊರಾಗ ಒಬ್ರು ಹೆಣ್ಣು ಕೊಡಾಕ ನನಗೆ ಯಾರೂ ಮುಂದೆ ಬರವಲ್ರು. ಅಂತಾದ್ರ ನಮ್ಮ ಊರ್ ಜಾತ್ರೆಗೆ ಅಂತೇಳಿ ದುದ್ನಿ ಹುಡುಗಿ ಕರ್ಸಿವ್ರಿ. ಆಕಿ ನನಗೆ ಮದ್ವಿ ಮಾಡ್ಕೋತಾಳ ಅಂದ್ರ ನನ್ನ ಹಣೆ ಬಾರ ಅಂತೂ ಇವತ್ತು ತೆಗ್ದಂಗ ಆತ್ರಿ.
ಆತ
ಯಾಕ್ರಿ ಮುಂಜಾನೆ ಇಲ್ಲೇ ರಾಜ ಬಕ್ಸರ್ ದರ್ಗಾದ ಮುಂದೆ ಅಕ್ಕಿ ಕಾಳು ಹಾಕಿ ಊಟ ಮಾಡೇ ಬಿಡಮ್ರಿ. ಮತ್ತೆ ಜಾಡಿಸ್ಬಿಡು.
ಹಾ ಜಾಡ್ತದ ಹುರುಪ್ ಹೇಳ್ತ ಮಾಮ. ಮಾಮ ಇದ ಹುರುಪ್ನ್ಯಾಗ ಹೋಗಿ ಒಂಬತ್.
ಹದಿನೆಂಟರ ಹುಡುಗಿ ಬಂದಾಳ ಹದಕ, ಹದಿನೆಂಟರ ಹುಡುಗಿ ಬಂದಾಳ ಹದಕ, ಕೊಡುತ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲೇ ಜವಾರಿ ಮಣಕ ಬಂದರ ಬಾಬಮ್ಮೆ ಕಣಕ. ಹಕ್ಕೆ ಹಕ್ಕೆ ಒನ್ ಟೂ ತ್ರೀ ಫೋರ್. ಹದಿನೆಂಟರ ಹುಡುಗಿ ಬಂದಾಳ ಹದಕ, ಹದಿನೆಂಟರ ಹುಡುಗಿ ಬಂದಾಳ ಅದಕ, ಕೊಡುತ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಹುಡುಗಿ ಮೊದಲ ಮೊದಲ ಜವಾರಿ ಮಣಕ ಬಂದರ ಬಾವಮ್ಮೆ ಕಣಕ. ನೀ ಮೊದಲ ಜವಾರಿ ಮಣಕ ಬಂದರ ಬಾವಮ್ಮೆ ಕಣಕ. ಹಿಡಿಬೇಕ ನಿನ್ನ ಹುಳುಕ ಬಂದಿದ್ದೀನಿ ನನ್ನ ಹದಕ. ಕುಡಿಯ ಕೆಟ್ಟನು ತುಣುಕ ಹುಡುಗಿ ಬಂದಿದ್ದೀನಿ ಹದಕ. ಕೂದಲ ಬಿಟ್ಟಿ ಮಣಕಲ ತಳಕ, ಕೂದಲ ಬಿಟ್ಟಿ ಮಣಕಲ ಕಳಕ, ಕಣ್ಣ ಒಡದನೆ ಕಾಡು ನೀ ಜವರ ನೀ ಮೊದಲ ನೀ ಮೊದಲ ಜವರಿ ಮಣಕ ಬಂದರ ಬಾವಮ್ಮೆ ಕಣಕ. ನೀ ಮೊದಲ ಜವಾರಿ ಮಣಕ ಬಂದರ ಬಾವಮ್ಮೆ ಕಣಕ.
ನೀ ಕಾಣತೀಯ ಮಸ್ತ ಹುಡುಗಿ, ಕೆಡಿಸಿದೆ ನನ್ನ ಚಿತ್ತ. ನೀ ಮೊದಲ ಜವರಿ ಪೀಸ, ನನಗ ಕೊಡಬಾರ ಒಂದು ಪೀಸ. ರಚುನಗಿಂತ ಕಾಣತಿ ನೈಸ, ರಚುನಗಿಂತ ಕಾಣತಿ ನೈಸ, ಕುಂತರು ನಿಂತರು ಬರಿ ನಿನಗ. ನೀ ಮೊದಲ, ನೀ ಮೊದಲ, ನೀ ಮೊದಲ ಜವಾರಿ ಮನಕ, ಬಲ್ಲರ ಬಾವೊಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ, ಬಲ್ಲರ ಬಾವೊಮ್ಮೆ ಕನಕ. ಲ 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 ಲ.
ಹಂಗಾರ ನಿಂಗ ಮಾಮ ಅವ್ರ, ನಾಳೆ ನೀವು ನಮ್ಮ ಮನೆಗೆ ತಪ್ಪಲಾರ್ದ ಬಂದ್ ನಳ ಕುಂದ್ರಸ್ರಿ.
ಅಲ್ಲ ಹುಡುಗಿ, ಎಲ್ಲೋರ್ಗಿ ಹ್ಯಾಂಗ ನಳ ಕುಂದ್ರಸ್ಬೇಕನ್ನೋದು ನನಗೆ ಗೊತ್ತೈತಿ. ನೀ ನಾಳೆಗೆ ಯಾಕ ಇವತ್ತ ಬಂದು ನಳ ಕುಂದ್ರಸಂದ್ರ ಕುಂದರ್ಸಿ ಈ ನಿನ್ನ ಗುಂಡನ ಕೊಡದಾಗ ನೀರು ಬಿಟ್ಟ ಹೋಗ್ತೀನಿ.
ಆತ ಆತ, ಓಕೆನಾ?
ಹಾ ಹೋ ಹೋ.
ಮತ್ತ ಮತ್ತ
ಮತ್ತ ಮುಂದಿನ
ಮತ್ತ ಮತ್ತ
ಮತ್ತ ಮತ್ತಾಗ ತಡ ಚಾಲು ಮಾಡಿ ನಂದು.
ಇನ್ನೊಂದ್ ಚಲೋ ಮಾಡ ಮಾಡ.
ರಾತ್ರಿ ನಾ ನಿನ್ನ ಬೆಟ್ಟಿಗೆ ಬರ್ತೇನ, ಬಾಗಲ ತೆರೆದು ಇಡ್ಬೇಕ, ಬಾಗಲ ತೆರೆದು ಇಡ್ಬೇಕ, ಬಾಗಲ ತೆರೆದು ಇಡ್ಬೇಕ, ಬಾಗಲ ತೆರೆದು ಇಡ್ಬೇಕ. ನನ್ನ ನನ್ನ ಮರ್ತನ ಮಾತು ಮರ ಬಚ್ಚಿ ಇಡ್ಬೇಕ, ನನ್ನ ನನ್ನ ಮರ್ತನ ಮಾತು ಮರ ಬಚ್ಚಿ ಇಡ್ಬೇಕ. ರಾತ್ರಿ ನಾ ನಿನ್ನ ಬೆಟ್ಟಿಗೆ ಬರ್ತೇನ, ಬಾಗಿಲ ತೆರೆದು ಇಡ್ಬೇಕ, ಬಾಗಿಲ ತೆರೆದು ಇಡ್ಬೇಕ, ಬಾಗಲ ತೆರೆದು ಇಡ್ಬೇಕ, ಬಾಗಲ ತೆರೆದು ಇಡ್ಬೇಕ.
ಹಂಗಾರ ಮಮ್ಮ ಹೋಗ್ ಬರ್ಲೇನಾ?
ಟಾಟಾ ಬಾಯ್ ಬಾಯ್.
ನಿನ್ನ ನಿನ್ನ ಬಾಯ ಘೂಟ.
ಅಲ್ಲ ಹುಡುಗಿ, ಏ ಬಾಯಲ್ಲಿ ನಂದೇನು ಗೂಟ ನೋಡ್ತೀನಿ, ನಮ್ಮ ಅಪ್ಪಂದ್ ನೋಡ ಬಾ ಎಟ್ಟು ಉದ್ದ ಅದ.